ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಗಾಡಿನ ವಾಪಸ್ ಕೊಡೋಕ್ಕೆ ನಾರ್ತ್ ಜರ್ಮನಿಗೆ ಹೋಗಬೇಕು. ನಾನು ಔಕ್ಸ್ಬರ್ಗಿಂದ ಆರು ಗಂಟೆ ಹಂಗೆ ಹೊರಟೆ. ಈಗ ಟೈಮು ಅರೌಂಡ್ ಏಳು ಗಂಟೆ. ಸೊ ಇನ್ನೂ ಆರುನೂರು ಕಿಲೋಮೀಟರ್ ಬಾಕಿ ಇದೆ. ಗಾಡಿ ಬಿಡ್ತಿರೋದು ಸ್ವಲ್ಪ ಬೇಜಾರಿದೆ. ಆ ಮೂರು ವಾರ ಚೆನ್ನಾಗಿ ಎಕ್ಸ್ಪೀರಿಯನ್ಸಸ್ ಆಯಿತು, ಎಲ್ಲ ಮೌಂಟೇನ್ ಪಾಸಸ್ಸು ನೀವು ನೋಡ್ದಂಗೆ. ಆದರೆ ಇಷ್ಟು ದಿವಸ ಈ ಗಾಡಿನ ಇಟ್ಕೊಂಡು ಈಗ ವಾಪಸ್ ಕೊಡಬೇಕು ಅಂತಂದರೆ ಸ್ವಲ್ಪ ಬೇಜಾರಾಗ್ತಿದೆ. ಬಟ್ ಅದೇ <laughs> it is what it is. Next ನಮ್ಮ ಗಾಡಿಗೇನೆ ವೆಯ್ಟ್ ಮಾಡೋಣ. ಆ ಥರ ಬೇರೆ ಕಂಪನಿಗಳಿಗೆ ಮಾಡೋದಕ್ಕಿಂತ ಇನ್ನೂ ಜಾಸ್ತಿ ಜಾಸ್ತಿ ಓಡಾಡ್ಬೋದು ನಂದು ನಂದೇ ಗಾಡಿ ಆದಾಗ. ಆಮೇಲೆ ಆಫ್ ರೋಡಿಂಗ್ ಟ್ರಯಲ್ಸಲ್ಲೂ ಹೋಗ್ಬೋದು, ಯಾಕಂದರೆ ಬೀಳ್ಸಿದ್ರೆ ಏನೂ ತೊಂದರೆ ಇರಲ್ಲ. ಈ ಥರ ಗಾಡಿಗಳಾದರೆ ಬೀಳ್ಸೋದು ಪ್ರಾಬ್ಲಮ್ ಇರುತ್ತೆ, ಯೋಚನೆ ಮಾಡಬೇಕಾಗತ್ತೆ. ಈಗ ಬನ್ನಿ ಮುಂದೆ ಹಂಗೆ ಹೋಗೋಣ. ಇನ್ನು ಐನೂರ ಅರವತ್ತು ಕಿಲೋಮೀಟ್ರು ಇಲ್ಲಿ ಎಕ್ಸಿಟ್ ತೊಗೊಳ್ಳೋದಕ್ಕೆ, ಬಟ್ ಟೋಟಲ್ ಇನ್ನೊಂದು ಆರುನೂರು ಕಿಲೋಮೀಟ್ರ್ ಬಾಕಿ ಇದೆ. ಯೂಶಲಿ ಇದೆಲ್ಲ ಏನೂ ಹಾಕೊತಿರ್ಲಿಲ್ಲ ನಾನು, ಈ ರೈಡಿಂದ ಸ್ವಲ್ಪ ಹಾಕೋಕ್ಕೆ ಟ್ರೈ ಮಾಡೋಣ ಅಂತ ತರಿಸಿದ್ದೆ. ಇನ್ಮೇಲಿಂದ ವಯಸ್ಸಾಯಿತು, ಸೊ ನೀಟಾಗಿ ಟ್ರಾವೆಲ್ ಮಾಡಬೇಕು. ನಂದು ಟ್ರೈನು ವಾಪಸ್ ಇರೋದು ನಾಲ್ಕು ಗಂಟೆಗೆ. ಸೊ ಇಲ್ಲೋ ಎಲ್ಲೋಗಿ ಬಿಡ್ತೀನೋ ಅಲ್ಲಿಂದ ಒಂದು ಸ್ಮಾಲ್ ಟ್ರೈನ್ ತೊಗೊಂಡು ಅದಾದಮೇಲೆ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡೋವಂಥ ಟ್ರೈನ್ನ ತೊಗೋಬೇಕು. ಸೊ ಅರ್ಲಿನೇ ಹೋಗ್ತಾ ಇದ್ದೀನಿ, ಒಂದು ಹದಿನೆಂಟು ಅಂತ ತೋರಿಸ್ತಾ ಇದೆ. ಬ್ರೇಕ್ಸು ಪೆಟ್ರೋಲು ಅವೆಲ್ಲ ಲೆಕ್ಕ ಹಾಕಿದ್ರೆ ಎರಡು ಗಂಟೆ ಆಗ್ಬೋದು. ಇವರು ಒಂದು ಅರ್ಧ ಗಂಟೆ ಮಾಡ್ಬೋದು ಚೆಕ್ ಮಾಡಿ ಅದು ಇದು ಇಸ್ಕೊಳಕ್ಕೆ. <laughs> ಓಪನ್ನೇ ಆಗೋಯ್ತು ಜಿಪ್ಪು, ಕ್ರೇಜಿ. ಸೊ ಇದು ಈ ಸೆಕ್ಷನ್ಸ್ ಏನಿದೆ ಸ್ವಲ್ಪ ಇಂಥ ಎಮರ್ಜೆನ್ಸೀಸ್ಗೆ ನಿಲ್ಸ್ಕೋಬೋದು, ಪಾರ್ಕಿಂಗ್ ಲೈಟ್ ಹಾಕೊಂಡು ನಿಲ್ಸ್ಕೋಬೇಕಷ್ಟೇ. ಜಿಪ್ಪು ಕ್ಲೋಸೇ ಮಾಡಿದ್ನಲ್ಲ ಏನೋಪ್ಪ. ಟೈಮ್ ಈಗ ಹನ್ನೆರಡೂವರೆ ಆಗಿದೆ. So last in one hour reach ಆಗಿ ಹೋಗ್ತೀವಿ. ಬ್ರಿಮನ್ ಹತ್ರ ನಾರ್ತ್ ಜರ್ಮನಿಯಲ್ಲೇ ಒಂದು ಡುಕಾಟಿ ಶೋರೂಮ್ ಇದೆ. ಸೊ ಅಲ್ಲಿ ಗಾಡಿನ ಸಬ್ಮಿಟ್ ಮಾಡಕ್ ಹೋಗ್ತಾ ಇದೀವಿ. ನಾವು ಮ್ಯೂನಿಕ್ ಇಂದ ಫುಲ್ ಸೌತ್ ಜರ್ಮನಿಯಿಂದ ಆಲ್ಮೋಸ್ಟ್ ಕ್ರಾಸ್ ಕಂಟ್ರಿ ಬಂದಿದೀವಿ. ಈಗ ಇನ್ನೇನ್ ಫೈನಲ್ ಹಂಡ್ರೆಡ್ ಕಿಲೋಮೀಟರ್ಸ್ ಅಂತ ಅನ್ಸ್ತಾ ಇದೆ ಈ ಗಾಡಿ ಜೊತೆ. ಅದೇ ಒಂಥರ ಮಿಕ್ಸ್ಡ್ ಫೀಲಿಂಗ್ಸ್ ಇದೆ. ಈಗ ಹೋಗಿ ತಲುಪಿ ಕೊಟ್ಮೇಲೆ ವಾಪಸ್ಸು ನಾನು ಟ್ರೈನಲ್ಲಿ ಬರ್ತೀನಿ. ಆ ಟ್ರೈನ್ಗೆ ಅವರೇ ರೀಫಂಡ್ ಮಾಡ್ತಾರೆ ದುಡ್ಡನ್ನ. ಏನ್ ಹೇಳ್ತೀರಾ ಈ ಗಾಡಿ ಲೆವೆಲ್? ಈ ಗಾಡಿಗೆ ಇವಾಗ ಅಭ್ಯಾಸ ಆಗಿ ಆ ಗಾಡಿ ನನ್ನ ಗಾಡಿ ವಾಪಸ್ ಹೋದ್ರೆ ಆಟ ಸಾಮಾನ್ ಅಂತ ಅನ್ಸುತ್ತೆ. <laughs> ಕ್ಯಾನೋಪಿ ಆಫ್ ಟ್ರೀಸ್ ಹೆಂಗಿದೆ ನೋಡಿ. ನ್ಯೂ ಬಿ ಎಲ್ ರೋಡ್ ನೆಪಕ ಆಗೋಯ್ತು. ರಾಮಯ್ಯ ಕಾಲೇಜಲ್ಲಿ ಓದಿದ್ದು, ಸೊ ಡೈ ಆ ರೋಡಲ್ಲೇ ಹೋಗ್ತಾ ಇದ್ದೆ. ಇನ್ ಲಾಸ್ಟ್ ತರ್ಟಿ ಮಿನಿಟ್ಸ್ ಅಥವಾ ಟ್ವೆಂಟಿ ಮಿನಿಟ್ಸ್ ಅಷ್ಟೇ. ಹತ್ರ ಬರ್ತಿದ್ದಂಗೆ ಬರ್ತಿದ್ದಂಗೆ ಎಮೋಷ್ನಲ್ ಆಗ್ತಾ ಇದೆ. ಎಂತ ಗಾಡಿ ಮಾತ್ರ ಇದು.
ಇಷ್ಟು ದಿವಸ ವ್ಲಾಗ್ಸು ನೀವು ನೋಡಿದ್ದೀರಾ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಡುಕಾಟಿ ಅವರಿಗೆ thank you ಹೇಳಲೇಬೇಕು ಈ ಥರ ಕ್ಯಾಂಪೇನ್ ಇಟ್ಟಿದ್ದಕ್ಕೆ ಫಸ್ಟು, ಆಮೇಲೆ out of so many Germans ನನ್ನ ಸೆಲೆಕ್ಟ್ ಮಾಡಿದ್ದಕ್ಕೆ. ಪ್ರಾಬಬ್ಲಿ ನಾನೇನು ಆ್ಯಂಟಿಸಿಪೇಟ್ ಮಾಡಿದ್ದೀನಿ ಅಂತಂದರೆ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ನೋಡಿದ್ದಾರೆ, ಆಮೇಲೆ ಫೋಟೋಗ್ರಫಿ ಸ್ಕಿಲ್ಸ್ ಇದೆ. ಅವಾಗ ಟೂ ತೌಸಂಡ್ ಫಾಲೋವರ್ಸ್ ಇದ್ರು ಅಷ್ಟೇ. ಇನಿಷಿಯಲ್ ಫಾಲೋವರ್ಸು ಯಾರು ಸಪೋರ್ಟ್ ಮಾಡ್ಕೊಂಡು ಇನ್ನೂ ಇದ್ರು ಅವ್ರಿಗೆಲ್ಲ thank you. ಈ ಈ ಬೆಳವಣಿಗೆಯಿಂದಾನೇ ನನ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಗೊತ್ತಿಲ್ಲ ಏನಕ್ಕೆ ಎಕ್ಸಾಕ್ಟ್ಲಿ ಸೆಲೆಕ್ಟ್ ಮಾಡಿದ್ದಾರೆ ಅಂತ. ನನಗೆ ಗೊತ್ತಿರೋಂಗೆ ನಾನು ಒಬ್ಬನೇ ಇಂಡಿಯನ್ನು ಅಂತ ಅನ್ಸುತ್ತೆ ಇದು ಸಿಕ್ಕಿರೋದು. ಹತ್ರ ಹೋಗ್ತಾ ಹೋಗ್ತಾ ತುಂಬಾ ಎಮೋಷ್ನಲ್ ಆಗ್ತಾ ಇದೆ ಈ ಗಾಡಿ ಜೊತೆ. ಒಂಥರ ಒಳ್ಳೆ ಫೀಲ್ಸು, ಎಮೋಷ್ನಲ್ ಫೀಲ್ಸು. ಹೋಗ್ತಾ ಹೋಗ್ತಾ ಈ ಗಾಡಿ ತಬ್ಕೊಂಬಿಡೋಣ ಅಂತ ಅನ್ಸ್ತಾ ಇದೆ, ಕೊಡೋದ್ ಕಳ್ ಕಳ್ಸೋದ್ ಬೇಡ ಅನ್ನೋ ತರ ಅನ್ಸ್ತಾ ಇದೆ. ಬಟ್ <laughs> ಏನು ಮಾಡಕ್ ಬರಲ್ಲ. ಇನ್ನೇನ್ ಬಂದೇ ಬಿಟ್ವಿ ಡುಕಾಟಿ ಶೋರೂಮ್ ಅಥವಾ ಯಾವುದೋ ಒಂದು ಗರಾಜ್ ಅನ್ಸುತ್ತೆ. ಅಷ್ಟೇ, final few minutes <laughs> with the Multistrada V four S Grand Tour twenty twenty four. ಮುಗೀತು, ಗುಡ್ ಬೈ. ಡುಕಾಟಿ ಶೋರೂಮ್ ಅಲ್ಲಿ ಕಾಣಿಸ್ತಾ ಇದೆ. ಫೋನಲ್ಲಿ ಒಂದು ಫೋಟೋ ತೆಕ್ಕೊಂಡು ಆಮೇಲೆ ಹೋಗಿ ಕೊಡೋಣ.
ಫೈನಲಿ ಮೂರು ವಾರ ಈ ಗಾಡಿ ಜೊತೆ ರೈಡ್ ಮಾಡಿ ಈಗ ವಾಪಸ್ ಕೊಡೋ ಟೈಮ್ ಬಂದಿದೆ. ಹಾಗೆ ಈ ಸೀರೀಸ್ನ ಎಂಡ್ ಮಾಡೋ ಟೈಮ್ ಕೂಡ ಬಂದಿದೆ. ಜಸ್ಟ್ ಸಮ್ ರೆಗ್ಯುಲರ್ ಚೆಕ್ಸ್ ಮಾಡಿದ್ರು. ಅವರು ಚೆಕ್ ಮಾಡಿ ಮುಗಿಸೋ ತನಕ ನನಗೆ ಒಳಗೆ ಕೂರಿಸಿ ಜ್ಯೂಸ್ ಕೊಟ್ಟರು. ವಾಪಸ್ ಬರೋ ಟ್ರೈನ್ ಜರ್ನಿ ಫೈವ್ ಅವರ್ಸ್ ಇತ್ತು ಆ್ಯಂಡ್ ಇದಕ್ಕೆ ಡುಕಾಟಿ ಅವರೇ ಸ್ಪಾನ್ಸರ್ ಮಾಡಿದ್ರು.
Yeah, I mean, just for feedback, maybe I will just give it to them as well. The seat is a little bit hard, yeah, and uh, probably that is pretty much <laughs> it.
Yeah. Uh, yeah.
Otherwise, the bike is very, really great. Yeah.
Yeah. If you want to go by train, it's five minutes from here.
Mm-hmm.
So ಏಳು ಎಪಿಸೋಡ್ಸ್ನ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋಸಲ್ಲಿ ನಾನು ಹೊಸ ಗಾಡಿ ತೊಗೊಳ್ಳೋದು ನೋಡ್ತೀರಾ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.